ಜೆಡಿಎಸ್ ಪಕ್ಷದ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಸೂಚನೆಯಂತೆ ತಾಲೂಕಿನಲ್ಲಿ ಜೆಡಿಎಸ್ ಪಕ್ಷ ಸಂಘಟನೆಗೆ ಮುಂದಾಗಿದ್ದು, ರಾಜ್ಯಾದ್ಯಂತ ಐವತ್ತು ಲಕ್ಷ ಸದಸ್ಯತ್ವ ನೋಂದಣಿಯನ್ನ ಮಾಡುವ ಕನಸು ನನಸು ಮಾಡಲು ತೀರ್ಮಾನಿಸಿದ್ದೇವೆ ಅಂತ ತಿಪಟೂರು ಜೆಡಿಎಸ್ ಮುಖಂಡ ಕೆಟಿ ಶಾಂತಕುಮಾರ್ ತಿಳಿಸಿದರು. ಪಕ್ಷದ ಕಾರ್ಯಕರ್ತರ ನೋಂದಣಿಗೆ ಶೀಘ್ರದಲ್ಲಿಯೇ ಚಾಲನೆ ನೀಡಲಿದ್ದೇವೆ. ಜುಲೈ ಇಪ್ಪತ್ತರಂದು ನಿಖಿಲ್ ಕುಮಾರಸ್ವಾಮಿ ಆಗಮದ ನಿರೀಕ್ಷೆ ಇದ್ದು, ಒಂದು ಬೃಹತ್ ಸಭೆ ಏರ್ಪಡಿಸಿ ಪಕ್ಷ ಸಂಘಟನೆಗೆ ಬಲ ನೀಡಲಿದ್ದೇವೆ. ಕಳೆದ ವರ್ಷ ಕೊಬ್ಬರಿ ಬೆಲೆ ಏಳೆಂಟು ಸಾವಿರ ಇದ್ದಾಗ ಹೋರಾಟ ಮಾಡಿದ್ದನ್ನ ಸ್ಮರಿಸಿಕೊಂಡ ಶಾಂತಕುಮಾರ್, ತೆಂಗಿನ ಮರದಲ್ಲಿ ಇಳುವರಿ ಕಡಿಮೆಯಾಗಿದ್ದು, ಇಳುವರಿ ಕಡಿಮೆಯಾಗಿರುವ ಕಾರಣ ವೈಜ್ಞಾನಿಕ ವಿಧಾನ ಬಳಸಬೇಕು, ಇದಕ್ಕೆ ಕೃಷಿ ವಿಜ್ಞಾನ ಕೇಂದ್ರದ ಸಹಾಯವನ್ನ ಪಡೆದುಕೊಳ್ಬೇಕು ಅಂತ ಸಲಹೆ ನೀಡಿದರು. ತಾಲೂಕು ಆರೋಗ್ಯ ಘಟ್ಟಗಳಲ್ಲಿ ವೈದ್ಯರಿಲ್ಲದೆ ಜನರಿಗೆ ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ, ಅದನ್ನ ಕೇಳುವವರು ಇಲ್ಲದಂತಾಗಿದೆ. ಜೊತೆಗೆ ಪೊಲೀಸರು ರೈತರ ಟ್ರ್ಯಾಕ್ಟರ್ಗಳನ್ನ ತಡೆದು ದಂಡ ಹಾಕ್ತಾ ಇದ್ದಾರೆ. ಶಾಸಕರು ಡಿವೈಎಸ್ಪಿ ಅವರಿಗೆ ನಿರ್ದೇಶನ ನೀಡಬೇಕು ಅಂತ ಆಗ್ರಹಿಸಿದರು.
ಅಧ್ಯಕ್ಷರು ತುಮಕೂರಿಗೆ ಅವರು ಜನರಲ್ ಸೆಕ್ರೆಟರಿ ಆಗಿರೋದ್ರಿಂದ ನಾವು ಒಬ್ಬರು ಅಧ್ಯಕ್ಷರ ಚುನಾವಣೆಯಲ್ಲಿ ಅವ್ರನ್ನ ಒಬ್ಬರು ನಮ್ಮ ಎಲ್ಲರ ಸಹಮತದಿಂದ ಒಬ್ಬರನ್ನ ಆಯ್ಕೆ ಒ- ಒ- ಒಗ್ಗಟ್ಟಾಗಿ ಒಬ್ಬರನ್ನ ಸಹಮತದಿಂದ ಆಯ್ಕೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತೊಂದು ಮೀಟಿಂಗ್ ಕರೆದಿದ್ದು. ಇವತ್ತು ಯಾವುದಕ್ಕೆ ಸಹಮತ ಬಂದಿಲ್ಲದೆ ಇರೋದ್ರಿಂದ ಬಹುಶಃ ಅದನ್ನು ಮುಂದಿನ ದಿವಸದಲ್ಲಿ ತೀರ್ಮಾನ ಮಾಡ್ತೀವಿ. ಮತ್ತು ಬೂತ್ ಕಮಿಟಿ ರಚನೆ ಮಾಡೋದಕ್ಕಿರ್ಬೋದು. ನಮ್ಮ ಜೆ ಡಿ ಎಸ್ ಪಕ್ಷದ ಇವತ್ತು ಅದಕ್ಕೆ ಮುಖ್ಯವಾಗಿ ಇವತ್ತು ಆ, ನಮ್ಮ ನಿಖಿಲ್ ಕುಮಾರ್ ಸರ್ ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ. ಮಿಸ್ ಕಾಲ್ ಕ್ಯಾಂಪೇನ್ ಮಾಡೋದ್ರ ಮುಖಾಂತರ ಡಿಜಿಟಲ್ ಕ್ಯಾಂಪೇನ್ನ ಜೆ ಡಿ ಎಸ್ ಪಕ್ಷಕ್ಕೆ ಆ, ಈಗಾಗಲೇ ಐವತ್ತು ಲಕ್ಷ ಕರ್ನಾಟಕದಲ್ಲಿ ಸೇರಿಸಬೇಕು ಅನ್ನೋ ದೃಷ್ಟಿಯಿಂದ ಡಿಜಿಟಲ್ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಈಗಾಗಲೇ ತುಮಕೂರಲ್ಲಿ ಶುರು ಮಾಡೋದ್ರಿಂದ ನಾವು ಸೆಕೆಂಡ್ ರೌಂಡಲ್ಲಿ ನಾವು ಕರೆಸಬೇಕು ಅಂತ, ಆ, ಈಗಾಗಲೇ ಯಾವತ್ತು ಕರೆಸಬೇಕು ಏನು ಅನ್ನೋದು ಅದ್ರ ಬಗ್ಗೆ ನಾವು ತೀರ್ಮಾನ ಮಾಡೋದಕ್ಕೆ ಇವತ್ತು ಮೀಟಿಂಗ್ ಕರೆದಿದ್ದು. ಆ, ಹೀಗಾಗಿ ನಾವು ಈಗಾಗಲೇ ಅಫಿಷಿಯಲ್ ಆಗಿ ಒಂದು ಡಿಜಿಟಲ್ ಕ್ಯಾಂಪೇನ್, ಮಿಸ್ ಕಾಲ್ ಕ್ಯಾಂಪೇನ್ನ ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ. ಯಾವ ಥರ ಮಿಸ್ ಕಾಲ್ ಕೊಟ್ಟು ನಮ್ಮ ಸದಸ್ಯತ್ವ ನೋಂದಣಿ ಆಗ್ಬೋದು ಅನ್ನೋದನ್ನು ಪ್ರತಿ ಹಂತದಲ್ಲೂ ಬೂತ್ ಮಟ್ಟದಲ್ಲಿ ಎಲ್ಲರನ್ನೂ ತಗೊಂಡೋಗಿ ಅದನ್ನು ಮಾಡಬೇಕು ಅನ್ನೋದೊಂದು ದೃಷ್ಟಿಯಿಂದ ಈಗಾಗಲೇ ಇವತ್ತಿಂದ ಅಫಿಷಿಯಲ್ ಆಗಿ ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ನಮ್ಮ ಸುದರ್ಶನ್ ಅದ್ರ ಬಗ್ಗೆ ಯಾವ ಥರ ಮಾಡಬೇಕು ಅನ್ನೋದನ್ನು ಹೇಳಿದ್ದಾರೆ. ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಅದನ್ನು ಮುಂದಿನ ದಿವಸದಲ್ಲಿ ಚಾಲನೆ ಕೊಡ್ತಾರೆ. ನಾವು ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ನಮ್ಮ ಪಕ್ಷಕ್ಕೆ ಮ- ಸದಸ್ಯರನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಮುಂದಿನ ದಿವಸದಲ್ಲಿ ಆ ಹೋಬಳಿ ಲೆವೆಲಲ್ಲಿ ಕಾರ್ಯಕ್ರಮಗಳು ರೂಪಿಸಿ ಅದನ್ನು ಮಾಡೋದಕ್ಕೆ ಒಂದು ಚಾಲನೆ ಕೊಡ್ತೀವಿ. ಆ, ಮತ್ತೆ ಇವತ್ತು ತಿಪಟೂರಲ್ಲಿ ಆ, ಇವು ಪ್ರಮುಖ ವಿಚಾರಗಳು ಇವತ್ತಿನ ಒಂದು ಪತ್ರಿಕಾಗೋಷ್ಠಿ. ಆಮೇಲೆ ಅದ್ರ ಜೊತೆಗೆ ಆ, ನಾವು ಯಾವತ್ತೂ ಇವತ್ತು ಆ, ಹೆಂಗೆ ನಮ್ಮ ರಾಜ್ಯ ಮಟ್ಟದಲ್ಲಿ ಇದ್ದೇವೆ, ನಾವು ಇವತ್ತು ಒಟ್ಟಾಗಿ ಇದ್ದೀವಿ. ಯಾವುದೇ ಕಾರ್ಯಕ್ರಮಗಳನ್ನು ಒಟ್ಟಾಗಿ ಮಾಡ್ತಾ ಇದ್ದೀವಿ. ಸಹಮತ ಇದೆ ನಮ್ಮಲ್ಲಿ, ಅವರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಈಗ ಚುನಾವಣೆಯಲ್ಲಿ ಯಾರನ್ನ ನಿಗದಿ ಮಾಡಿರೋದ್ರಿಂದ ಮುಂದಿನ ದಿವಸದಲ್ಲಿ ತೀರ್ಮಾನ ಮಾಡ್ತಾರೆ. ಶಾಂತಕುಮಾರ್ ಇವತ್ತು ಹತ್ತು ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಜನಗಳಲ್ಲಿ ಇವತ್ತು ಕುಮಾರಣ್ಣರು ಹೇಳ್ದಂಗೆ ಎಲ್ಲರೆಲ್ಲ ಭಾವನೆಯಲ್ಲಿ ಇದ್ದೀವಿ. ಎಲ್ಲರೂ ಶಾಂತಕುಮಾರ್ ಬಗ್ಗೆ ಒಳ್ಳೆ ಭಾವನೆ ಇದೆ. ಹಂಗಾಗಿ ಚುನಾವಣೆ ನಿಲ್ಲೋದು ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅದ್ರ ಬಗ್ಗೆ ಎಳ್ಳಷ್ಟು ಡೌಟ್ ಬರೋದು ಬೇಡ. ಅದನ್ನು ನಾವು ಸಂಘಟನೆ ಮಾಡಿ ಅದನ್ನ ತೀರ್ಮಾನ ಮುಂದಿನ ದಿವಸ ಮಾಡ್ತಾರೆ. ಆದ್ರೂ ಅದಕ್ಕೆ ನಾವು ಸಹಮತ ಇರುತ್ತೆ. ನಾವು ಎರಡು ಒಟ್ಟಾಗಿ ಹೋಗ್ತಾ ಇರೋದ್ರಿಂದ ರಾಜ್ಯ ಮಟ್ಟದಲ್ಲಿ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಸಹಮತ ಇರುತ್ತೆ. ನಮ್ಮದು ಯಾವುದೇ ದೃಷ್ಟಿನಲ್ಲೂ ಶಾಂತಕುಮಾರ್ ಈ ಬಾರಿ ಒಂದು ದೊಡ್ಡ ಮಟ್ಟದಲ್ಲಿ ಜನಬಲ ಸಂಘಟನೆ ಮಾಡಿ ಮುಂದೆ ನಿಂತ್ಕೊಳ್ಳೋದು, ಅದ್ರ ಬಗ್ಗೆ ಯಾವುದೇ ಸಂದೇಹ ಇಲ್ಲ. ಆಮೇಲೆ ನಾವು ಈಗ ನಮ್ಮ ಜಡ್ ಪಿ ಮತ್ತು ಟಿ ಪಿನಲ್ಲೂ ಸಹಮತದೊಂದಿಗೆ ಏನು ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಕೈ ಜೋಡಿಸಿ ಮುಂದೆ ಹೋಗ್ತೀವಿ. ಆಮೇಲೆ ಯಾರು ಕಾರ್ಯಕರ್ತರು ಹಲವಾರು ಗೊಂದಲಗಳಿಗೂ ಕಾರಣ ಬೇಡ. ಈ ಸಲ ಯಾವುದೇ ಗೊಂದಲಗಳು ಬೇಡ ಈ ಬಾರಿ. ಆಮೇಲೆ ಈಗಾಗಲೇ ನೋಡಿದ್ದೀರ ತಿಪಟೂರು ಆಡಳಿತ ಎಷ್ಟು ಜನಗಳು ಇವತ್ತು ವ್ಯಥೆ ಪಡ್ತಾ ಇದ್ದಾರೆ ಅಂತ. ನನಗೆ ಈಗಾಗಲೇ ಹಲವಾರು ಕಂಪ್ಲೇಂಟ್ ಬಂದಿದ್ದು, ಈಗ ಪಿ ಎಚ್ ಸಿಗಳಿದ್ದಾವೆ, ಪ್ರೈಮರಿ ಹೆಲ್ತ್ ಕೇರ್ ಸೆಂಟರ್ಗಳು, ಈಗ ಹಲವಾರು ಇಶ್ಯೂ ಆಯಿತು ನಮ್ಮ ಹಾಲ್ಕುರ್ಕಿನಲ್ಲಿ. ಆಮೇಲೆ ಒಬ್ಬ ಯಾರೋ ಒಂದು ಸಂಘ ಸಂಸ್ಥೆ ಕೊಟ್ಟಿದ್ದನ್ನ ಅದನ್ನು ತೆಗೆದುಬಿಟ್ಟು ಈಗ ಗೌರ್ಮೆಂಟೇ ಮಾಡ್ತಾ ಇದ್ದಾರೆ. ಆದರೂ ಡಾಕ್ಟ್ರುಗಳು ಬರ್ತಾ ಇಲ್ಲ. ನೀವು ಬಳನರ್ಲಿಗಿರ್ಬೋದು, ಮೊನ್ನೆ ಬಳನರ್ಲೆಲ್ಲ ಸ್ಟ್ರೈಕ್ ಮಾಡೋಣ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಾನು ಅದ್ರ ಬಗ್ಗೆ ಒಂದು ಪ್ರೆಸ್ ಮೀಟಲ್ಲಿ ಒಂದು ವಿಷಯ ಪ್ರಸ್ತಾಪ ಮಾಡಿ ಮುಂದಿನ ದಿವಸದಲ್ಲಿ ಜನಗಳಿಗೆ ಅನುಕೂಲಕ್ಕೆ ಏನು ಪಿ ಎಚ್ ಸಿನಲ್ಲಿ ಡಾಕ್ಟರ್ಗಳು ಎಲ್ಲಿ ಹೋಗ್ತಾ ಇಲ್ಲ, ಹಾಲ್ಕುರ್ಕಿನಲ್ಲೂ ಹೋಗ್ತಾ ಇಲ್ಲ. ಏನೋ ಎರಡು ದಿವಸ ಅಂತ ಅಲಾಟ್ಮೆಂಟ್ ಮಾಡಿರ್ತಾರೆ, ಒಬ್ರು ಹೋಗೋದೇ ಇಲ್ವಂತೆ, ಡಾಕ್ಟರ್ಗಳೇ ಹೋಗಲ್ವಂತೆ. ಕೆಲವಾರು ಕಡೆ ಇಲ್ಲೂ ನಮ್ಮ ಜನರಲ್ ಹಾಸ್ಪಿಟಲ್ಗಳು ಡಾಕ್ಟರ್ಗಳು ಬರಲ್ಲ ಅಂತ ಪಾಪ ಎಲ್ಲ ನಮ್ಮ ಜನಗಳದೆಲ್ಲ ಒಂದು ಕಂಪ್ಲೇಂಟ್ ಇದೆ. ಹಾಗಾಗಿ ಇವತ್ತು ಆದರೂ ಇರ್ಬೋದು, ಕೆಲವಾರು ಪಾಪ ನಮ್ಮ ಪೊಲೀಸರುಗಳು ಇವತ್ತು ಟ್ರ್ಯಾಕ್ಟರ್ಗಳನ್ನೆಲ್ಲ ಹಿಡಿದು ನಿಲ್ಲಿಸಿ ಅವರಿಂದ ದುಡ್ಡು ದಂಡಗಳು ವಸೂಲು ಮಾಡ್ತಾರಂತೆ. ಟ್ರ್ಯಾಕ್ಟರ್ಗಳು ರೈತರುಗಳಿಗೆಲ್ಲ ಆ ಥರ ಯಾಕೆ ಮಾಡ್ತಾ ಇದಾರೆ ಅಂತ ನಮಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ಹಲವಾರು ನಮ್ಮ ರೈತರುಗಳೆಲ್ಲ ಅದ್ರ ಬಗ್ಗೆ ಒಂದು ಬನ್ನಿ ಮೂರ್ತಿ ಅದ್ರ ಬಗ್ಗೆ ಒಂದು ಮಾತಾಡೋದಕ್ಕೆ ಕೇಳಿದ್ರು. ನಾರಾಯಣ ಬಾ ಒಳಗಡೆ, ಅಲ್ಲ ಅಲ್ಲ ಚೇರ್.
Mendu news network, ಸತ್ಯದ ಕನ್ನಡಿ.